ಚಂದ್ರಹಾಸ ಒಂದು ಯಕ್ಷಗಾನ ಆಧಾರಿತ ಸಿನಿಮಾ ತಯಾರು ಮಾಡಿದ್ದಾರೆ ರವಿ ಬಸ್ರೋ ಮತ್ತು ತಂಡದವರು ನಿರ್ಮಾಣ ಮಾಡಿ ನಿರ್ದೇಶನ ಮಾಡಿ ಈಗ ತಯಾರು ಮಾಡಿ ಹದಿನೆಂಟನೇ ತಾರೀಕು ರಿಲೀಸ್ ಆಗ್ತಾ ಇದೆ ಇದು ಒಂದು ಯಕ್ಷಗಾನ ಆಧಾರಿತ ಸಿನಿಮಾ ಯಕ್ಷಗಾನ ಇದೆಯಲ್ಲ ಒಂದು ವಿಶೇಷವಾದಂತ ಕಲೆ ಇದೆ ಇಂತ ಕಲೆಯ ಆಧಾರ ಆಧಾರ ಎಲ್ಲಾ ಯಾರ್ಯಾರು ಹೆಚ್ಚು ಪರಿಣಿತಿಯನ್ನು ಪಡೆದಿದ್ದಾರೆ ಅವಕಾಶ ರವಿ ಅವರಿಗೆ ಅಂತೇಳಿ ಶುಭ ಕೋರ್ಲಿಕ್ಕೆ ಬಯಸ್ತಾ ಇತ್ತು ಈ ಸಿನಿಮಾ ಸರ್ಕಾರ ಏನೇನು ಸಹಾಯ ಮಾಡಲಿಕ್ಕೆ ಆಯ್ತು ಎಲ್ರಿಗೂ ನಮಸ್ಕಾರ ನಿಮ್ಮ ರವಿ ಬಸ್ರೂರ್ ನಾವೆಲ್ಲರೂ ಖುಷಿ ಪಡುವಂತ ವಿಷಯ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಶೋರಿಲ್ನ ನೋಡಿದ್ರು ಬಹಳ ಖುಷಿ ಪಟ್ರು ಅದ್ರ ಜೊತೆಗೆ ಈ ಯಕ್ಷಗಾನಕ್ಕೆ ಏನೆಲ್ಲ ಸಪೋರ್ಟ್ ಬೇಕು ಅನ್ನೆಲ್ಲವೂ ತಾವು ಕೊಡ್ತೀವಿ ಅಂತ ನಮಗೆ ಭರವಸೆ ಕೊಟ್ಟರು ಅದ್ರ ಜೊತೆಗೆ ಇನ್ನೊಂದಿಷ್ಟು ಖುಷಿ ಸಮಾರ್ಚನೆಗಳನ್ನ ನಿಮಗೆ ತಿಳಿಸ್ತೀನಿ ಅವರ ಮುಂದಿನ ಯೋಜನೆಗಳಲ್ಲಿ ನಮ್ಮ ಜೊತೆಗೆ ಯಕ್ಷಗಾನದ ಕಲಾವಿದರಿಗೆ ಸಪೋರ್ಟ್ ಆಗುವಂತ ರೀತಿಯಲ್ಲಿ ಏನೆಲ್ಲ ಮಾಡಬೇಕು ಅಂತ ಅನ್ಕೊಂಡಿದ್ರು ಅದಕ್ಕೆಲ್ಲರೂ ಸಹಕಾರ ಕೊಡ್ತೀನಿ ಅಂತ ಹೇಳಿದ್ರು ಒಂದಿಷ್ಟು ಬೇಡಿಕೆಗಳನ್ನು ಅವರಿಗೆ ಇಟ್ಟಿದ್ವಿ ಅದೆಲ್ಲನೂ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು ವೀರ ಚಂದ್ರ ಹಾಸ ಹದ್ನೆಂಟನೇ ತಾರೀಕು ಅದ್ದೂರಿಯಾಗಿ ರಿಲೀಸ್ ಆಗ್ತಾರೆ ಸರ್ಕಾರದ ಸಹಾಯಕಾರದ ಜೊತೆಗೆ ಸರ್ಕಾರದ ಸಪೋರ್ಟ್ ಜೊತೆಗೆ ವೀರಚಂದ್ರಹಾಸ ಇಡೀ ಪ್ರಪಂಚ ತಿರುಗಿ ನೋಡುವಂತ ಹೆಜ್ಜೆ ಇಡ್ತಾ ಇದೆ ನಿಮ್ಮೆಲ್ಲರ ಸಹಕಾರ ಪ್ರೀತಿ ಸದಾ ಹೀಗೆ ಇರಲಿ ವೀರಚಂದ್ರಹಾಸ